ಒಟ್ಟಿಗೆ ಬಂದಿದ್ದೀವಿ ಸರ್ ಬೆಂಗಳೂರಿಂದಾನೆ.
ಹಾಂ ಹಾಂ
ರೋಡ್ ನೋಡಿದ್ರೆ ಅಗ್ದು ಬಿಟ್ಟಿದ್ದಾರೆ, ಹೆಂಗೆ ಹೋಗೋದು ಗೊತ್ತಾಗ್ತಾಯಿಲ್ಲ.
ರೋಡ್ ಆಗಿದೆ.
ಸ್ವಲ್ಪ ಹೆಂಗೋ ದಾರಿ ತೋರಿಸ್ಕೊಡಿ ಸರ್.
ಹ್ಞೂ.
ಈಗ ನೋಡ್ತಾ ಇದ್ದೀರಿ, ಈಗ ನಾವು ಇಲ್ಲೆಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಏನು ನಿಂತಿದ್ದೀವಿ. ಬೊಮ್ಮನಕೆರೆಯಿಂದ ಬರಿಕೆಳಕ್ಕೆ ಹೋಗ್ತಕ್ಕಂಥ ರಸ್ತೆ ಇದು. ಸುಮಾರು ನೂರಾರು ವರ್ಷದಿಂದ ಇದೇ ರಸ್ತೆಯಲ್ಲಿ ಬೊಮ್ಮನಕೆರೆಯಿಂದ ಬರಿಕೆಳಕ್ಕೆ ಮತ್ತು ಬೊಮ್ಮನಕೆರೆಯಿಂದ ಎಲ್ಲ ಗದ್ದೆ ತೋಟಗಳಿಗೆ ಹೋಗ್ತಕ್ಕಂಥ ಒಂದು ಸಾರ್ವಜನಿಕ ರಸ್ತೆ ಇದು. ನೂರಾರು ವರ್ಷದಿಂದ ತಿರುಗ್ತಕ್ಕಂಥ ರಸ್ತೆ. ಇದನ್ನು ಏಕಾಏಕಿ ಅವಿವೇಕಿ, ಯಾವುದೇ ಒಂದು ಸಮಾಜದಲ್ಲಿ ಒಂದು ಬುದ್ಧಿ ಇಲ್ಲದಂಥ ಒಬ್ಬ ವ್ಯಕ್ತಿ ಇವತ್ತು ವೀರಪಾಕ್ಷ ಅನ್ನೋನು, ಅವನ ಮಕ್ಕಳು 2 ಜನ ಮತ್ತು ಸೊಸೆ ಸೇರಿ ನಿನ್ನೆ ಸಂಜೆ 6 ಗಂಟೆಯಲ್ಲಿ ಈ ಸಾರ್ವಜನಿಕ ರಸ್ತೆಯನ್ನು ಬಗೆದು, ಅಡ್ಡಲಾಗಿ ಬಗೆದು, ಇಲ್ಲಿಂದ ಸುಮಾರು 100-150 ಮೀಟ್ರು ರಸ್ತೆಯನ್ನು ಕೂಡ ಬಗೆದು ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಮಾಡಿರ್ತಾರೆ. ಇವರನ್ನು ಕೂಡಲೇ ಅಧಿಕಾರಿಗಳು ಇವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಮತ್ತು ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಬೊಮ್ಮನಕೆರೆಯಿಂದ ಬರಿಕೆಳಕ್ಕೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಸುಮಾರು 10ರಿಂದ 15 ಮನೆಗಳಿದ್ದು, ಹಾಗೆ ದಿನನಿತ್ಯ ಹತ್ತಾರು ಮಕ್ಕಳು ಶಾಲೆಗೆ ಹೋಗ್ತವೆ, ಮತ್ತು ವೃದ್ಧರಿದ್ದಾರೆ, ಮತ್ತು ತುಂಬ ಮಕ್ಕಳು, ಮತ್ತು ಯಾವುದೇ ಬಾಣ್ತೀರಿರ್ಬೋದು, ಮತ್ತು ಹೊರಗಡೆಯಿಂದ ಕೂಡ ಪ್ರವಾಸಿಗರು ಕೂಡ ಈ ಒಂದು ದಾರಿನಲ್ಲಿ ಬರ್ತಾರೆ. ಅವರಿಂದ ಏನಾದ್ರು ಹಣವನ್ನು ಪೀಕ್ಬೇಕು ಅಂಥೇಳಿ ವೀರಪಕ್ಷ ಅಂತಕ್ಕಂಥ ಅವಿವೇಕಿ ಅವರ ಗುಂಡಗಳ ಮಕ್ಕಳನ್ನು ಕರ್ಕೊಂಡು ಬಂದು ಈ ರಸ್ತೆಯನ್ನು ಬಗ್ಸಿ ಈ ಥರ ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಮಾಡಿದ್ದಾರೆ. ಹಾಗಾಗಿ ರಾತ್ರಿಯೇ ನಾವು ಸಕಲೇಶ್ಪುರ ಗ್ರಾಮಾಂತರ ಠಾಣೆಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಅಧಿಕಾರಿಗಳು ಕೂಡ ಯಾರೂ ಇನ್ನೂ ಬಂದಿಲ್ಲ. ನಿನ್ನೆ ರಾತ್ರಿಯೂ ಕೂಡ ಸಬ್ ಇನ್ಸ್ಪೆಕ್ಟ್ರು ಬಂದು ಇಲ್ಲಿ ಎಲ್ಲ ಮಾಹಿತಿಯನ್ನು ತಗೊಂಡು ಹೋಗಿದ್ದಾರೆ. ಅವರು ಮುಂದಿನ ಕ್ರಮ ಮಾಡದೇ ಇದ್ದರೆ ನಾವೆಲ್ಲರೂ ಕೂಡ ಸಾರ್ವಜನಿಕರೆಲ್ಲ ಕೂಡ ಸಕಲೇಶ್ಪುರದಲ್ಲಿ AC office ಇಲ್ಲ ತಹಸೀಲ್ದಾರ್ ಆಫೀಸ ಇಲ್ಲ DYSP office ಮುಂದೆನ ಧರಣಿ ಎಲ್ಲ ಮಾಡಬೇಕು, ನ್ಯಾಯ ದೊರಕಿಸ್ಕೊಡದೇ ಇದ್ದರೆ ಅಂಥೇಳಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿದ್ದೀವಿ ಇಲ್ಲಿ.
ಹಾಂ.
ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ.
ಈ ರಸ್ತೆ ಈ ಥರ ಹಾಳು ಮಾಡಿದ್ದಾರೆ. ನಮಗೆ ಸ್ಕೂಲಿಗೆಲ್ಲ ಹೋಗೋಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಮತ್ತು 2 ತಿಂಗಳಿಂದ ನಮಗೆ ಇದು ಟ್ರಾನ್ಸ್ಫರ್ ಬಾಕ್ಸ್ ಕೆಟ್ಟೋಗಿದೆ. ನಮಗೆ ನೀರು ವ್ಯವಸ್ಥೆನೂ ಇಲ್ಲ, ಏನೂ ಇಲ್ಲ. ಅದನ್ನು ನಮಗೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಹೇಳಿ ಮೇಡಮ್.
ರಸ್ತೆಯನ್ನು ಸರಿ
ಅಳತೆ ಮಾಡಿ ಕೊಡಲೇ, ಅಳತೆ ಮಾಡಿ ಕೊಟ್ಟ ತಕ್ಷಣ ನೂರಾರು ವರ್ಷದಿಂದ
ನಮಗೆ ಯಾವಾಗಲೂ ಕಾಯಿಲೆ, 3 ಆಪರೇಷನ್ ಆಗಿದೆ. ನನಗೆ ತಿರುಗಾಡೋಕ್ಕಾಗಲ್ಲ. ರಸ್ತೆ ಒಂದು ನೀಟಾಗಿ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈಗ ಮಂಗಳೂರಿಗೆ ಹೋಗಿದ್ದೀವಿ, ಈಗ ಮತ್ತೆ ಬರೋಕೆ ಹೇಳಿದ್ದಾರೆ. ನಾಳೆ ಹೋಗ್ಬೇಕು, ನಂಗೆ ಹೋಗೋಕ್ಕೆ ರೋಡ್ ಬೇಕು ಅಂತ ನಾನು ಬೇಡ್ಕೊತಾ ಇದ್ದೀನಿ.
ಅವ್ರು ವಶಪಡಿಸ್ಕೊಂಡಿದ್ದಾರೆ. ನಾವು
ಇವರೆಲ್ಲ ಎಲ್ಲ ಇದೇ ಊರವರು, ಇವರೆಲ್ಲ ವೆಹಿಕಲ್ ನೋಡಿ ಅಲ್ಲಿ ನಿಂತಿದ್ದಾವೆ, ಮತ್ತೆ ಈ ಕಡೆ ಇದ್ದವ್ರು ಈ ಕಡೆ ಬಾಕಿ ಆಗಿದೆ. ನೋಡಿ ಅಲ್ಲ ನಿಂತವ್ರೆ, ಎಲ್ಲ ನಡ್ಕೊ ಹೋಗೋರು.
ಇವ್ರ ಮನೆನೂ, ಇವ್ರ ಕೃಷ್ಣಗೌಡ ಮನೆನೂ ಅಲ್ಲೇ ಇರೋದು.
ಸರ್, ಮೇಡಮ್ ಸರ್, ಇಲ್ಲಿ ಪ್ರಾಬ್ಲಮ್ ಆಗಿದೆ ಗೊತ್ತಾ? ಸರ್ವೆ ಬಂದು ನಾನು ಈ ಜಮೀನು ನಂದು ಫಸ್ಟ್ ಅದಾದ್ಮೇಲೆ ಸೇಲ್ ಮಾಡಿದೆ. ಅಲ್ಲಿ ಸರ್ವೆ ಬಂದರು ರಂಗನಾಥನ ಸರ್. ನಾನು ಹೇಳಿದೆ, ಕರೆಕ್ಟ್ ತೋರಿಸಿ, ಎಲ್ಲಿ ಹದ್ಬಸಿ ತೋರಿಸಿ, ಮತ್ತೆ ಪ್ರಾಬ್ಲಮ್ ಮಾಡೋದು ಮಾಡಬೇಡಿ, ನಕಾಶಿ ಅದನ್ನು ತೋರಿಸಿ ಅಂತ. ಆ ನಕಾಶಿ ಸರ್ವೆ ಹೇಳಿದ್ದು ಇಲ್ಲಿ ಹೋಗ್ತಾನೆ ಸರಿ, ಅಲ್ಲೆಲ್ಲ ಮೇಲೆ ಹೋಗ್ತಾನೆ. ಎಲ್ಲಿದ್ದರೆ ಹೇಳಿ, ನಾನು ಹೇಳಿ ಅದು ಹೇಳಬೇಡಿ, ಕರೆಕ್ಟ್ ತೋರ್ಸೋದು ಅಂತ ಹೇಳಿದೆ. ಆ ತೋರಿಸ್ಲಿ ಸರಿ, ಅಲ್ಲೇ ಸರ್ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಇಲ್ಲಿ ಹೋಗ್ತಾನೆ ತೋರಿಸಿ, ಇಲ್ಲಿಂದ ಇಲ್ಲಿ ಸ್ಪಾಟ್ ಅಲ್ಲಿ ಹೋಗ್ತಂತ. ಅಲ್ಲಿ ಅದು ನೀವು ಈ ಕಡೆ ರೋಡ್ ಬಂದ್ರ
ಫೆನ್ಸಿಂಗ್ ಮಾಡಿರೋ ಅವ್ರದ್ದೇ ಜಾಗ.
ಅಲ್ಲಲ್ಲ, ಇಲ್ಲಿ ಹೋಗಿ ಅಲ್ಲಿ ನೋಡಿದೆ ನೋಡಿ, ಆ ಕಡೆ ಬಂದ್ರ ಅಲ್ಲಿ ಬಸ್ ಅಲ್ಲಿ ಮೇಲೆ ನೋಡಿ, ಅಲ್ಲಿ ಅಲ್ಲಿ
ಈ ತರ ಮಾಡಿರೋದು.
ಇವ್ರದೇ ಜಮೀನು ತಮ್ಮ ಕೊಟ್ಟಿರೋದು.
ಸದ್ದಿ ಮರೆ ಹೇಳೋರಿಗೆ ಅಲ್ಲಿತ್ತು ಸರ್ ತೊಂದರೆ, ಅಲ್ಲಿ ಸರಿಯಾಗಿ ಓಡಾಡಕ್ಕೆ ಆಗ್ತಿಲ್ಲ. ಆಮೇಲೆ ಏನಂತ ಇದು ಸ್ವಲ್ಪ ಇಲ್ಲಿ ಇವ್ರದ್ದು ನಮಗೇನು ಪ್ರಾಬ್ಲಮ್ ಬಂತು ಅನ್ನಿ. ಆ ಪ್ರಾಬ್ಲಮ್ ಬಂದಾಗ ಇವ ಅಪ್ಪಣ್ಣ ಅಂತಿದ್ದಪ್ಪ ಇಲ್ಲಿ ಬಿಜೆಪಿ ಮುಖಂಡ ಯಡಿಯೂರಪ್ಪ, ಅವನೇ ಸರ್ವೆ ತಗೊಂಡು ಸರ್ವೆ ಮಾಡಿಸಿದ್ರು. ಇಲ್ಲಿದೆ ಕರೆಕ್ಟ್ ನಕಾಶಿ ದಾರಿ ತೋರಿಸಿದ್ರು.
ಇಲ್ಲಿ ಹೊರಗಡೆ ಇದ್ದೀನಿ, ಮಾಡ್ತೀನಪ್ಪ ಮನೆ.
ಯಾರ ಕಡೆ ಸರಿ
ದಾರಿ ತೋರ್ಸೋ ದಾರಿ ಮಾಡ್ಕೊಟ್ಟಿದ್ದು ನಮಗೆ.
ಆಯ್ತು ಆಯ್ತು, ಬರ್ತೀನಿ.
ಯಾರು ಬೇರೆ ಬೇರೆ ಸುಮ್ಮನೆ ಸುಮ್ಮನೆ ದಾರಿ ಮಾಡ್ಕೊಳ್ಳೋದಲ್ಲ ಅದು.
ನಮಸ್ತೆ ಮೇಡಮ್.
ಜಾಗದ ವ್ಯಕ್ತಿಗಳು ಬಂದಿಲ್ಲ ಇಲ್ಲಿಗೆ. ಈಗ ಸಾರ್ವಜನಿಕ ತೊಂದರೆ ಆಗಿರೋದ್ರಿಂದ ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರು ಕೃಷ್ಣೇಗೌಡರು ಅಂತ ಹೇಳಿ, ಇದು ಬರಿಕೆಳಗೆ ಹೋಗಂತ ರಸ್ತೆ.
ರಸ್ತೆ ಇದು, ಬರಿಕೆಳಗ ರಸ್ತೆ. ಕಾಲ್ ಮಾಡಿದೆ ನನಗೆ. ನಿಮ್ಮ DT ಅವರಿಂದ ಇದಾದಾಗಲೂ ನಿಮ್ಗೆ ಫೋನ್ ಮಾಡಿದೆ, ನೀವು ಇದು ಮಾಡಲಿಲ್ಲ. ಇರಲಿ, ಕಳ್ಸೋದು ಬೇರೆ ಇರಲಿ. ಇದು ನೂರಾರು ವರ್ಷದಿಂದ ತಿರುಗ್ತಾ ಇರೋ ರಸ್ತೆ ಮೇಡಮ್ ಇದು. ರಸ್ತೆ ಇದೆಯಾ ಇಲ್ವಾ ಅದು ನಮಗೆ ಗೊತ್ತಿಲ್ಲ. 100 ವರ್ಷಕ್ಕಿಂತ ಹಿಂದಿನಿಂದ ಸಾರ್ವಜನಿಕ ತಿರುಗಾಡ್ತಿರ್ತಕ್ಕಂಥ ರಸ್ತೆ ಇದು. ಏಕಾಏಕಿ ಬಂದ್ಬಿಟ್ಟು ರಾತ್ರಿ ನೇನು 6 ಗಂಟೆ 6, 6:30ರಲ್ಲಿ, ಅದೇ ಊರಿದೆ ಈ ಕಡೆ ಒಂದು ಬೊಮ್ಮನಕೆರೆಯಿಂದ ಕರಡಿಗಾಲ ಬರಿಕೆಳಗ ರಸ್ತೆಗೆ ಸಂಪರ್ಕ ರಸ್ತೆ ಈಗ ಕಲ್ಪಿಸೋದು ರಸ್ತೆ ಇದು. ಆಚೆ ಊರಿಗೆ ಟಚ್ ಆಗುತ್ತೆ. ರಾತ್ರಿ ಬಂದ್ಬಿಟ್ಟು ನೆನ್ನೆ 6, 6:30, 7 ಗಂಟೆ ಸಮಯದಲ್ಲಿ ಈ ಥರ ಚರಂಡಿ ಹೊಡೆದು ಉದ್ದಕ್ಕೂ ಬಂದು ವಿರೂಪಾಕ್ಷ ಅಂತ ಇದೆ. ಈ ಕಡೆ ಈ ಜಮೀನು.
ಈ ಕಡೆ ಜಮೀನು ಇದು ನಮಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ್ರು.
ಕೊಡಕ್ಕೆ ನಿಮ್ಮ ಕಂದಾಯ ಇಲಾಖೆ ಮುಖಾಂತರ ಕೊಡ್ಬೇಕು. ಅಲ್ಲಲ್ಲ, ಈಗ ನಾವು ಅದನ್ನ ಒಂದು ನಿಮಿಷ, ನಾವು ಯಾವುದೇ ವಿಚಾರನ ಕೇಳಲ್ಲ. ವೀರೇಶ್ ಅಂತ PLD bank ಉಪಾಧ್ಯಕ್ಷರು ಮತ್ತು DS ಜಿಲ್ಲಾ ಸಂಚಾಲಕರು. ಇಲ್ಲಿ ಸಮಸ್ಯೆ ರಾಜ ಮತ್ತು ರಾಜರು ಮತ್ತು ಹಿಂದೆ ಬ್ರಿಟಿಷರು ಮತ್ತು ಈ ದೇಶನ ಆಳದಂಥ ಸಂದರ್ಭದಲ್ಲಿ ಮನೆ ಕಟ್ಕೊಂಡು ವಾಸ ಮಾಡಿದಂಥ ಜಾಗ ಇದು. ಹಿಂದೆ ನೂರಾರು ವರ್ಷ, ಸಾವಿರಾರು ವರ್ಷಗಳಿಂದ ಕಾಲ್ದಾರಿ ಇತ್ತು. ಇತ್ತೀಚೆಗೆ ದಿನಗಳಲ್ಲಿ ಈ ಸರ್ಕಾರದಿಂದ MP, MLA, MLC ಮತ್ತು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆ ಅನುದಾನದಲ್ಲಿ ಈ ರೋಡ್ ಆಗಿದೆ.
ಅನುದಾನದ ಅಡಿಯಲ್ಲಿ ರೋಡಾಗಿ ಇವತ್ತು ಕುಗ್ರಾಮ ಆನೆ ಸಮಸ್ಯೆ, ಮಳೆ ಸಮಸ್ಯೆ, ಹಲವಾರು ಸಮಸ್ಯೆಗಳಿದೆ, ಕಾಟಿ ಸಮಸ್ಯೆ. ಈ ರೈತರ ಸಮಸ್ಯೆಗಳೇನು ಅಂದರೆ ಇಲ್ಲಿ ಮಳೆದು, ಕಾಟಿದು, ಆನೆದು. ಈ ಹೆಣ್ಮಕ್ಳು ಸ್ಕೂಲಿಗೆ ಕಳಿಸ್ಬೇಕು ಅಂದಾಗ ಒಳದಲ್ಲಿ ಇದು ಈ ಊರಿಂದ ಕಡಿಗಾಲಕ್ಕೆ ಕಳಿಸ್ಬೇಕು, ಇಲ್ಲ ಸುಕ್ರಸಂತ ಕಳಿಸ್ಬೇಕು, ಇಲ್ಲ ಅಂದರೆ ಹೆತ್ತೂರಿಗೆ ಕಳಿಸ್ಬೇಕು. ಈ ಮಕ್ಕಳನ್ನ ಎಲ್ಲಿ ಹೊರಗಡೆ PGಗೆ ಬಿಟ್ಬಿಟ್ಟು ಓದಿಸೋಂಥ ಪರಿಸ್ಥಿತಿ ಇದೆ. ಯಾಕಂದರೆ ರೋಡಿನ ಸಮಸ್ಯೆ ಇದೆ, ರೋಡು ಆನೆ ಸಮಸ್ಯೆ ಇದೆ. ನಿಮಗೆ ಹೇಳ್ದಂಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲ ಇದೆ. ಇಲ್ಲಿ ಜನಪ್ರತಿನಿಧಿ ಯಾವುದೋ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು ಅಥವಾ MLA ಇರ್ಬೋದು, MLC ಇರ್ಬೋದು, ಯಾವುದೇ ಯಾರೋ ಒಬ್ಬರಾಗಿರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಮಾತ್ರ ಇವರು ಈ ಕುಗ್ರಾಮ ಏನು 30ರಿಂದ 40 ಕುಟುಂಬಗಳ ವಾಸ ಇದೆ, ಅವರು ನೆನಪಾಗುತ್ತೆ. ಆಗ ಹಳ್ಳಿಗೆ ಬುರ್ಲೋರಾರ್ನ ಇರ್ಬೋದು, ಒಳ್ಳೆ ಇದು ದೊಡ್ಡ ದೊಡ್ಡ ಗಾಡಿಗಳು ತಗೊಂಡು ಬಂದು ಮನೆ ಮನೆಗೆ ಹೋಗಿ ದಮ್ಮಯ್ಯ ದತ್ತಯ್ಯ ಖಾಲಿ ಬಿಡ್ತೀನಿ, ನಮಗೆ ಓಟ್ ಕೊಡಿ ಅಂತ ಕೇಳ್ತಾರೆ. ಇವತ್ತು ಒಬ್ಬ ಜಿಲ್ಲಾ ಆಡಳಿತ ಅಧಿಕಾರಿಗಳು ಅಥವಾ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಏನಾರ ಒಂದು ಸಮಸ್ಯೆ, ಒಂದೊಂದು ಮೇಲೆ ಮಾಜಿ MLC, ಮಾಜಿ MLAಗಳು ಏನಾದ್ರು ಸತ್ತೋಗಿದ್ರೆ ಅವ್ರ ಮುಂದೆ ಮನೆ ಮುಂದ್ಗಡೆ ಈಗ ನೂರಾರು ಅಧಿಕಾರಿಗಳು ಅಲ್ಲಿ ಹೋಗಿ ನಿಂತ್ಕೊಂಡಿದ್ರು, ಕೈ ಕಟ್ಕೊಂಡು ಕಾಲು ಕಟ್ಕೊಂಡು ನಿಂತ್ಕೊಳ್ತಿದ್ರು ಕೈ ಕಟ್ಕೊಂಡು. ಇವತ್ತಿಲ್ಲಿ ನೂರಾರು ಜನ ರೈತರು ಇಲ್ಲಿ ಓಡಾಡೋಂಥ ಸಂಪರ್ಕ ರೋಡ್ ಇದು. ಏನು ಗದ್ದೆ ಇರ್ಬೋದು, ಕಾಫಿ ತೋಟ ಇರ್ಬೋದು, ಮೆಣಸು ಬೆಳೆಯೋದು ಇರ್ಬೋದು, ಆಮೇಲೆ ಪ್ರವಾಸಿಗರು ಇಲ್ಲಿ ಓಡಾಡ್ತಾರೆ, ನೂರಾರು ಜನ ಓಡಾಡ್ತಾರೆ ಅಲ್ಲ ಹರೀಶಣ್ಣ, ನೂರಾರು ಜನ ಓಡಾಡ್ತಾವ್ರೆ. ಆದ್ರೆ ರೈತರಿಗೆ, ಕೂಲಿ ಕಾರ್ಮಿಕರು, ನಿರ್ಗತಿಕರು ವಾಸ ಮಾಡೋ ಸ್ಥಳಕ್ಕೆ ಈ ರೋಡಿನ ಸಮಸ್ಯೆ ಆಗಿದೆ ಅಂದಾಗ ನಿನ್ನೆ ರಾತ್ರಿಯಿಂದ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ, ಕಂದಾಯ ಇಲಾಖೆಯವರಿಗೆ, ಅಡಿಬರಿ ಇಲಾಖೆಯವರಿಗೆ ನಾವು ಮಾಹಿತಿ ನೀಡಿದ್ವಿ. ಇಲ್ಲವರೆಗೂ ಒಬ್ಬರು ಅಧಿಕಾರಿಗಳು ಬಂದಿಲ್ಲ. ಏನು ಕಾರಣ? ನಿಮಗೇನು ಕಾಮನ್ ಸೆನ್ಸ್ ಅಂತ ಇಲ್ವಾ ನಿಮಗೆ? ಬೈದ್ರೆ ರೈತರು ಬೈದ್ರು, ಆಮೇಲೆ ಹೋರಾಟಗಾರರು ಬೈದ್ರು, ನಮಗೆ ಯಾಕ್ರಿ ಹಂಗೆ ಬೈತೀರಿ ಅಂತ ಹೇಳ್ತೀರಿ. ನಾವು ಇವತ್ತು ಅರ್ಧ ಗಂಟೆ ಒಳಗಡೆ ಇಲ್ಲಿಗೆ ಬರಲಿ, ಅಧಿಕಾರಿಗಳು ಬರಲಿಲ್ಲ ಅಂದರೆ ಇಲ್ಲ ಬ್ಯಾಕ್ರಳ್ಳಿ ಕೂಡಿಗೆ, ಇಲ್ಲ ಒಳ್ಳೊಳ್ಳಿ ಕೂಡಿಗೆ ರಸ್ತೆ ತಡಿ ಚಳುವಳಿ ಮಾಡ್ತೀವಿ. ಇದು ಎಚ್ಚರಿಕೆ ಗಂಟೆ. ಕಂದಾಯ ಇಲಾಖೆಯವರು ನೀವು ತಕ್ಷಣವೇ ಯಾರು ಸಂಬಂಧಪಟ್ಟ ADLR ಅಥವಾ ಇದು ಸರ್ವೆ ಅಧಿಕಾರಿಗಳನ್ನ, ಸರ್ವೇರನ, ತಹಸೀಲ್ದಾರರು ತಕ್ಷಣ ಇಲ್ಲಿಗೆ ಬರಬೇಕು. ಇಲ್ಲ ಅಂದರೆ ನಿಮ್ಮ ಕಚೇರಿಗೆ ನಾವು ಬೀಗ ಹಾಕೋದಂದು ಗ್ಯಾರಂಟಿ. ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾಯಿದೆ, ಅದನ್ನು ಖಂಡಿಸಕ್ಕೆ ನಾವು ತಯಾರಿದ್ದೀವಿ. ನಾವು ಹೋರಾಟಗಾರರಿಗೆ ನಾವು ಬರ್ತೀವಿ. ಇವತ್ತು ರೈತರ ಹೆಣ್ಮಕ್ಳು ಅವ್ರಿಗೂ ರೋಸ್ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಏನು ರೋಸ್ ಹೋಗ್ಬಿಟ್ಟಿದ್ದಾರೆ ಅಂದರೆ ಎಲ್ಲ ಪ್ರತಿನಿತ್ಯ ಇದೇ ಥರದ ಸಮಸ್ಯೆಗಳನ್ನ ಇದು ಮಾಡೋದು ಹೋದ್ರೆ ಸರ್ವೇನ್ ಬರ್ತಾನೆ, ಆ ಜಾಗ ಅಲ್ಲಿ ತೋರಿಸ್ತಾನೆ, ಈ ಜಾಗ ಇಲ್ಲಿ ತೋರಿಸ್ತಾನೆ. ರೋಡ್ ಯಾರ ಅಪ್ಪನ ಬಂದು ಸರ್ಕಾರಿ ಜಾಗದ್ದು, ಸರ್ಕಾರದ ಅನುದಾನದಲ್ಲಿ ರೋಡ್ ಮಾಡಿರೋದು, ಕುಡಿಯೋ ನೀರಿಂದ ಹೋಗಿದೆ, ಇದು ಜಲ್ಲಿ ಹಾಕಿದಿರಿ, ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಿದಿರಿ. ಅಂಥವ್ರಲ್ಲೂ ನೀವು ಮಾಡ್ತಾ ಇಲ್ಲ ಅಂದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬರಲಿಲ್ಲ ಅಂದರೆ ನಾವು ನಿಮಗೆ ಲೆಟರ್ ಕೊಟ್ಬಿಟ್ಟು ನಿಮ್ಮ ಎದುರುಗಡೆ ಸ್ಟ್ರೈಕ್ ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್.
ವರ್ಷದಿಂದ ಓಡಾಡ್ತಿದ್ರಿ ರಸ್ತೆಯಲ್ಲಿ?
ಇದು ಸುಮಾರು ನನಗೆ ಗೊತ್ತಿರೋ 70 ವರ್ಷ, ನನಗೆ 78 ವರ್ಷ, 70-75 ವರ್ಷ ನನಗೆ ಗೊತ್ತಿರೋ ಜಾಗ ಇದು, ಓಡಾಡ್ತಿರ್ತಕ್ಕಂಥ ಜಾಗ. ನಕಾಶೆ ಇದೆ ಅಂತ ಸರ್ವೆ ತೋರಿಸಿದ್ದಾರೆ. ಇಲ್ಲಿ ಅಲ್ಲಿ ಇಲ್ಲಿ ತೋರಿಸಿ ನಾವು ನಕಾಶೆ ಮಾಡಿ ದಾರಿ ಮಾಡಿದ್ದು ಹೊರತು ಸುಮ್ಮನೆ ದಾರಿ ಮಾಡ್ಕೊಂಡು ಹೋಗಿದ್ದಲ್ಲ ಇದು. ಏನು ನಾನು 3 ವರ್ಷ ಆಯ್ತು ಅವ್ರಿಗೆ ಸೇಲ್ ಮಾಡಿ. ಅಲ್ಲಿಂದ ಈ ನಕಾಶೆ ನಾನು ಅವತ್ತಿಂದ ಬಿಟ್ಟು ಇವತ್ತು ಬಿಟ್ಟಿದ್ದೆ, ಇವತ್ತೆಲ್ಲ ಬಿಟ್ಟು ಇವತ್ತು ಬಿಡೋ ಅಧಿಕಾರ ಇವತ್ತು ಬಿಟ್ಟಿದ್ದೆ. ಅವ್ರಿಗೆ ನಂದೆಲ್ಲ ನಕಾಶೆ ದಾರಿ ಇಲ್ಲ ಅಂತ ಹೇಳ್ತಾರೆ, ನಮ್ಮ ಗೊತ್ತಿಲ್ಲ. ನನಗೆ ಗೊತ್ತಿರೋ ನಕಾಶೆ ದಾರಿ ಇದೆ ಇಲ್ಲಿ.
ಟೋಟಲಿ ಈಗ ನಿಮ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಈಗ ಫಸ್ಟು ಇದು
ಅಲ್ಲ, ಅವ್ರಿಗೆ BS ಪಕ್ಷ ಸೇಲ್ ಮಾಡಿ.
ನೀವು ಸೇಲ್ ಮಾಡಾಗ ನಕಾಶೆ ರಸ್ತೆ ಇತ್ತ ಇಲ್ಲಿ?
ಇಲ್ಲಿ ಇಲ್ಲ, ಅದು ಬದಲಾವಣೆ ಇತ್ತು ಬೇರೆ ಕಡೆ, ಅದು ಎಲ್ಲಿತ್ತು ಅಂತ ಸರಿ ಗೊತ್ತಿಲ್ಲ. ಅವತ್ತು ನಕಾಶೆ ದಾರಿ ತೋರಿಸಿ ಮತ್ತೆ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ನಕಾಶೆ ದಾರಿ ತೋರಿಸಿ, ಇಲ್ಲಿ ನಕಾಶೆ ತೋರಿಸಿ ಅಳತೆ ಮಾಡಿ ಎಲ್ಲ ಮಾಡಿ ಪರ್ಫೆಕ್ಟ್ ಮಾಡಿ ಹೋದ್ರು.
ಎಷ್ಟು ವರ್ಷ ತಿರುಗಾಡ್ತಾರೆ ಜನಗಳಿಲ್ಲಿ?
ಇಲ್ಲಿ ನನಗೆ ಗೊತ್ತಿರೋ ಒಂದು 70, ನನಗೆ ಗೊತ್ತಿರೋದು 78 ವರ್ಷ, 70-75 ವರ್ಷ ಗೊತ್ತು. ಅದಕ್ಕಿಂತ ಮತ್ತೆ ಎಷ್ಟು ವರ್ಷ ತಿರುಗಾಡಿದ್ರೆ
ಹ್ಞೂ.
ಸರ್, ಅದೇ ಸಮಸ್ಯೆ ನೋಡ್ತಾ ಇದ್ದೀರಿ, ಎಲ್ಲ ಜನಗಳು ಮಾತಾಡಿದ್ದಾರೆ. ಇಷ್ಟು ವರ್ಷ ನಾನು ಮದುವೆಯಾಗಿ 19-20 ವರ್ಷ ಆಯಿತು ಸರ್. ಅದಕ್ಕಿಂತ ಮುಂಚೆಯಿಂದನೂ ಈ ರೋಡು, ಹಿಂದಿನಿಂದನೂ ಇದೇ ರೋಡ್ ಇಲ್ಲಿ ಸಾರ್ವಜನಿಕರು ಓಡಾಡೋಂಥ ರೋಡು, ರೈತರಾಗಲಿ ಮಕ್ಕಳಾಗಲಿ ಪ್ರತಿಯೊಂದು ನಮಗೆ ರೋಡಿಂದು ಸಮಸ್ಯೆ ಮೊದಲಿಂದನೂ ಇತ್ತು. ವೆಹಿಕಲ್ ಸಮಸ್ಯೆ ಆಗಲಿ, ಪ್ರತಿಯೊಂದು ಸ್ಕೂಲ್ ಮಕ್ಕಳ ಕಳ್ಸೋಕ್ಕಾಗಲಿ ಭಾರಿ ಸಮಸ್ಯೆ ಇತ್ತು. ಒಂದು ಯಾರೇ ಒಂದು ಬಂದರೂ ನಿಮ್ದು ಒಂದು ಬರಿಕೆಳಗ ಒಂದು ಕುಗ್ಗ ಗ್ರಾಮ ಆಗಿರೋದ್ರಿಂದ ಒಂದು ಇಷ್ಟು ಜನ ರಾಜಕೀಯದಲ್ಲಿ ಇರ್ಬೋದು, ಪ್ರತಿಯೊಂದು ಏನೇ ಒಂದು ಕಾರಣ ಅಂಥದ್ದು ರೋಡಿಂದ ವ್ಯವಸ್ಥೆ ಮಾಡ್ಕೋಬೋದಾಗಿತ್ತು. ಇಷ್ಟು ವರ್ಷ ಇಲ್ದಿಲ್ದು ರೋಡು, ಆ ರೋಡನ್ನು ಈ ಸ್ಥಿತಿಯಲ್ಲಿ ಮಾಡಿಟ್ಟವ್ರೇನು ನೀವೇ ನೋಡ್ತಾ ಇದ್ದೀರಾ. ಈ ಸಮಸ್ಯೆ ಯಾವ ಥರ ಬಗೆಹರಿಸ್ತೀರಾ ಅದು ನಿಮಗೆ ಬಿಟ್ಟಿರೋ ಸರ್.
ಹೆಸರು ಮೇಡಮ್?
ಶೋಭಾ.
ಸದಸ್ಯರು.
ಹೇಳಿ.
ನಮ್ಮ ಮಕ್ಕಳುಗಳು ಮೊದಲೆಲ್ಲ ಸ್ಕೂಲಿಗೆ ಕಳ್ಸೋಕ್ಕೆ ಭಾರಿ ತೊಂದರೆ ಇತ್ತು. ಚಿಕ್ಕ ಮಕ್ಕಳು ನಮಗೆ ಮಕ್ಕಳ ಪ್ರೀತಿನೇ ಕೊಟ್ಟಿಲ್ಲ ಸರ್. ನಮ್ಮ ಅಪ್ಪ ಅಮ್ಮನ ಪ್ರೀತಿನೇ ಸಿಕ್ಕಿಲ್ಲ ಮಕ್ಕಳಿಗೆ. ಸ್ಕೂಲಿನ ವ್ಯವಸ್ಥೆ ಸಮಸ್ಯೆ ಇರೋದ್ರಿಂದ ಚಿಕ್ಕ ಮಕ್ಕಳನ್ನ ಹೊರಗಡೆ ಹಾಕಿ ಮಕ್ಕಳು ದೂರ ದೂರನೇ ಬೆಳೆದ್ಬಿಟ್ರು. ಅದೇ ಎಲ್ಲ ಮೂಲಭೂತ ಸಮಸ್ಯೆನೂ ಇದೆ, ಮತ್ತು ಸಾರ್ವಜನಿಕರ ಸಮಸ್ಯೆನೂ ಇದೆ. ರೈತರುಗಳು ಈ ರೋಡಲ್ಲಿ ಓಡಾಡ್ತಾರೆ, ದನ ಕರುಗಳು ಹೊಡ್ಕೊಂಡು ಹೋಗ್ತಾರೆ, ಬೆಳೆ ಬೆಳೆಯೋದು ಎಲ್ಲ ಟ್ರ್ಯಾಕ್ಟರ್ನಲ್ಲಿ ತಗೊಂಡು ಹೋಗೋದಾಗಿರ್ಬೋದು, ಎಲ್ಲನೂ ಈ ರೋಡಲ್ಲೇ ಓಡಾಡ್ಬೇಕು ಸರ್. ಇಷ್ಟೇ.
ಓಕೆ.
ರಸ್ತೆ ಸಮಸ್ಯೆ ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಫಸ್ಟ್ ಆಫ್ ಆಲ್ ಪಂಚಾಯತಿ ಅಧಿಕಾರಿಗಳು ಬಂದಿಲ್ಲ, ಜನಪ್ರತಿನಿಧಿ ಬಂದಿಲ್ಲ. ಆದರೆ ಈ ಪರಿಸ್ಥಿತಿ ಇಡೀ ಸಕಲೇಶಪುರ ತಾಲೂಕು ಅಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ವಿಷಯ ತಲುಪಿದೆ. ಯಾಕೆ ಬಂದಿಲ್ಲ ಸ್ವಾಮಿ? ಇದೇ ಆಚೆಲೆ ಜನಪ್ರಿಯ ಶಾಸಕರಾಗಿರ್ಬೋದು, ಮಾಜಿ MLAಗಳಾಗಿರ್ಬೋದು, ಒಬ್ಬ ದೊಡ್ಡ ರೌಡಿ ಆಗಿರ್ಬೋದು, ಸಾವಿರಾರು ಕೋಟಿ ಒಡೆಯ ವಾಸವಾಗಿದ್ದಿದ್ರೆ ರಾತ್ರಿ ರಾತ್ರಿ ಬರ್ತಾ ಇದೆ ಅಧಿಕಾರಿಗಳು.
ಬೊಮ್ಮನಕೆರೆಗೆ ನಾನು ಅಲ್ಲಿ ಸರ್ಕಲ್ಗೆ ಯಾರನ್ನಾರು ಕಳ್ಸಿಕೊಡ್ತೀನಿ, ತಹಸೀಲ್ದಾರ್ ಬಂದ್ರ?
ನಾಚಿಕೆ ಅಲ್ವೇನ್ರಿ ನಿಮ್ಮ ಅಧಿಕಾರಿಗಳಿಗೆ? ಎಲ್ರಿಗೂ ಹೋಗ್ಬೇಕು. ಈಗ ಮೇಡಮ್ ಹೇಳಿದ್ರು, ನಮ್ಮ ಮಕ್ಕಳಿಂದ ನಮಗೆ, ನಮ್ಮಿಂದ ನಮ್ಮ ಮಕ್ಕಳಿಗೆ ಪ್ರೀತಿ ಸಿಕ್ಕಿಲ್ಲ ಅನ್ನೋ ಕಾರಣ ಅರ್ಥ ಗೊತ್ತೇನ್ರಿ ಅಧಿಕಾರಿಗಳೇ? ಆದ್ರೆ ವ್ಯವಸ್ಥೆ ಎಲ್ಲ ಹೊರಗಡೆ ಓದಕ್ ಕೊಟ್ಟಿದೀವಿ ಅಂತ ಹೇಳಿ ಇದು ಕಾರಣ. ಅಧಿಕಾರಿಗಳಿಗೆ ನಾಚಿಕೆ ಏನಾದ್ರು ಸ್ವಲ್ಪ ಮೂಲೆಯಲ್ಲಿದ್ರೆ ಪಟ್ಟಂತ ಬಂದು ಪರಿಶೀಲನೆ ಮಾಡಿ ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಅಧಿಕಾರಿಗಳ ಆಫೀಸ್ ಮುಂದೆನೆ ಚಳುವಳಿ ಮಾಡ್ಲಿಕ್ಕೆ ನಾವು ರೆಡಿಯಾಗಿದ್ದೀವಿ.
ತಾಲೂಕು ಹೆತ್ತೂರು ಹೋಬಳಿ ಬರಿಕೆಳಗ ಗ್ರಾಮ ಅಂತ, ವಳಲಹಳ್ಳಿ ಗ್ರಾಮ ಪಂಚಾಯತಿ.
ವಳಲಹಳ್ಳಿ ಗ್ರಾಮ ಪಂಚಾಯತಿ ಕರಡಿಗಾಲ ಬರಿಕೆಳಗ ಅಂತ ಗ್ರಾಮ. ಈ ಗ್ರಾಮದಲ್ಲಿ ತುಂಬ 100-150 ವರ್ಷದಿಂದಲೂ ಸಹ ಇಲ್ಲಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ ರೈತರು, ಜನರು ಎಲ್ಲ. ಕಾಫಿ ಅದು ರೈತರು ಆಗಿರ್ಬೋದು. ಇಷ್ಟು ವರ್ಷ ಆದರೂ ಸಹ ನಮ್ಮ ರಸ್ತೆಗಳು ಸಹ ಸರಿ ಇಲ್ಲ. ಇದಕ್ಕೆ ಯಾವುದೇ ಸಿಮೆಂಟ್ ರಸ್ತೆ ಆಗಿಲ್ಲ, ಯಾವುದು ಸಣ್ಣ ಪುಟ್ಟ ಇದು ಒಂದು 4, 3, 4, 2-3 ಕಿಲೋಮೀಟ್ರ್ ಆಗುತ್ತೆ. ಇದಕ್ಕೆ 2 ಕಿಲೋಮೀಟ್ರ್ ಆಗುತ್ತೆ. ಗದ್ದೆ ತೋಟಕ್ಕೆಲ್ಲ ಹೋಗ್ಬೇಕಾದ್ರೆ ಭಾರಿ ತೊಂದರೆ ಆಗ್ತಿದೆ. ಇಲ್ಲಿ ಯಾರೋ ಒಬ್ಬ ಅವನು ಅವಿವೇಕಿ ಅಂತ ಕಾಣುತ್ತೆ ಇಲ್ಲಿ ಹೇಳ್ಬೇಕು ಅಂದರೆ. ಅವನು ಮುನ್ಸತ್ತೂ ಇಲ್ಲ, ಅವನೊಬ್ಬ ಯಾವನೋ ಒಬ್ಬ JCBನೂ ಸಹ ಆಪ್ರೇಟರ್ ಆದರೆ ಯಾವನೋ ರೈತರು ಇಲ್ಲ ತಿರ್ಗಾಡ್ಬೇಕು, ಮಕ್ಕಳೆಲ್ಲ ತಿರ್ಗಾಡ್ಬೇಕು ಅಂದರೆ ಈ ರಸ್ತೆಗೆ ಯಾವನಾರು ಗುಂಡಿ ಹೊಡಿತಾನ ನೋಡಿ. ಮಕ್ಕಳೇ ಕಾಣ ತಿರ್ಗಾಡಂಗಿಲ್ಲ, ಯಾವುದಿಲ್ಲ, ಆ ಥರ ರಸ್ತೆಗಳು ಗುಂಡಿ ಬಿದ್ದಿದೆ. JCBಲಿ ಗುಂಡಿ ಹೊಡೆದು ಅವ್ನು ಯಾರಿದ್ದಾನೆ ಅವನೇ ಹೂತಾಕ್ಬೇಕು, ಆ ಥರ ಪರಿಸ್ಥಿತಿಲಿ ಬಂದಿದೆ ನೋಡಿ ಜನ. ಅದರಿಂದ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, ಇಲ್ಲಿ ಜನಪ್ರತಿನಿಧಿಗಳಿರ್ಬೋದು, ಇದು ತಕ್ಷಣ ಬಂದು ಇದು ಬಗೆಹರಿಸ್ಬೇಕು. ಮತ್ತು ಇದ್ರ ಜೊತೆ ಈ ರಸ್ತೆನ ಸಿಮೆಂಟ್ ರಸ್ತೆಯನ್ನು ಮಾಡಿಕೊಡ್ಬೇಕು. ಶಾಲೆ ಇರ್ಬೋದು, ಆಸ್ಪತ್ರೆಗೆ ಎಲ್ಲದಕ್ಕೂ ತೊಂದರೆ ಆಗ್ತಿದೆ. ಆದ್ದರಿಂದ ನಮ್ಮ ಇಲ್ಲಿ ಎಲ್ಲ ಜನರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಾತಾಡ್ತೀರಾ? ಬನ್ನಿ ಎಲ್ಲ. ಹಾಂ, ಹೌದಣ್ಣ, ಬೆಳಿಗ್ಗೆ.